ದುಬೈದು ಬಸ್ಸು ನೋಡಿ, ಬಸ್. ಎಂತ ಗೊತ್ತುಂಟ, ನಾವು ಗಟ್ಟಿ ತಿಂದು ಬಂದ್ವಿ, ಆ, ಬಂಜಿ ಎಲ್ಲ ಫುಲ್ ಆಯ್ತು. Yes, welcome back to the channel K R creations. Jai Shriram ಮಾತೆರೆಗ್ಲ. ನಮ್ಮ ಇನಿ ಕನ್ನಡ ವ್ಲಾಗ್ ಮನ್ಪು ಎಂಚ ಉಂತುಕ ಸ್ಟಾರ್ಟ್ ಮನ್ಪುಕ.
Uh, twelve, twelve o'clock night time.
ನಾವೀಗ ಟೈಮ್ ಎಂತ ಗೊತ್ತುಂಟ, ಟೈಮು
Twelve.
ಎರಡು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಆ, ನಾವೀಗ ಹೊರಗಡೆ ಹೋಗ್ತಾ ಇದ್ದೇವೆ. ಈಗ ಒಂದು ಟೈಮು ಹನ್ನೆರಡು ಇಪ್ಪತ್ತಾಯ್ತು. ಆ, ಇಲ್ಲಿದ್ದು ಆ, ಊರಿದ್ದು ತುಂಬ ಲೇಟ್ ಆಯಿತು, ಒಂದೂವರೆ ಕಲೀತು. ಈಗ ನಮ್ಮ ಕನ್ನಡ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಮ್ಗೆ ಎಂತ ಗೊತ್ತುಂಟ, ಹೊರಗಡೆ ಹೋದ್ರೆ ನಾಚಿಕೆ ಆಗ್ತದಲ್ಲ ವಿಡಿಯೋ ಮಾಡಲಿಕ್ಕೆ. ಅದಕ್ಕೆ ನಾವು ಪುನಃ ಸೆಕೆಂಡ್ ಫ್ಲೋರಿಗೆ ಬಂದು ಪುನಃ ಆ, ಒಂದನೇ ಫ್ಲೋರಿಗೆ, ಗ್ರೌಂಡ್ ಫ್ಲೋರಿಗೆ ಬರುದು. ಅದಕ್ಕೆ ಈಗ ನೋಡುವ ಹೊರಗಡೆ ಹೋಗಿ ಎಂಥದ್ದು ತಿಂದುಕೊಂಡು ಬರುವ ಅಂತೇಳಿ ಹೋಗುದು. ಈಗ ಗ್ರೌಂಡ್ ಫ್ಲೋರಿಗೆ ಬಂತು, ಹೋಗಿ ಈಗ ಹೊರಗಡೆ. ನಂದು ಚಪ್ಪಲ್ ನೋಡಿ, ಹೊಸತ್ತು ಚಪ್ಪಲ್ ನಂದು. ಕಾಸು ಕೊಟ್ಟಿದ್ದೇನೆ, ಎಷ್ಟು ಕೊಟ್ಟಿದ್ದೇನೆ ಕಾಸು, ಮಲ್ಲ ಕಾಸು. ಹೋಗುವ. ಗಂಟೆ ಈಗ ಒಂದು ಐವತ್ತಾಯ್ತು, ಊರಿದ್ದು ಒಂದು ಐವತ್ತಾಯ್ತು ಗಂಟೆ, ಇಲ್ಲಿದ್ದು ಹನ್ನೆರಡು ಇಪ್ಪತ್ತಾದದಷ್ಟೇ. ಈಗ ನಾವು ಜಯಸಿಂಗ್ ಮತ್ತು ನಾನು ತಿನ್ಲಿಕ್ಕೆ ಹೋಗ್ತಾ ಇದ್ದೇವೆ, ತಿನ್ಲಿಕ್ಕೆ. ದುಬೈದು ಬಸ್ಸು ನೋಡಿ, ಬಸ್ ಇಲ್ಲಿ ನೋಡಿ, ಈಗ ಸಹ ರನ್ನಿಂಗ್ ಇದೆ ನೋಡಿ. ಅಂದ್ರೆ ಎಲ್ಲರೂ ಆ ಕಡೆ ಈ ಕಡೆ ಹೋಗ್ತಾ ಇದ್ದಾರೆ ನೋಡಿ. ಈಗ ಈಗ ಸಹ ಇಷ್ಟೊತ್ತಿಗೆ ಸಹ ಟ್ವೆಂಟಿ ಫೋರ್ ಅವರ್ಸ್ ಎಲ್ಲರೂ ಆಚೆ ಈಚೆ ಹೋಗ್ತಾನೆ ಇರ್ತಾರೆ ಅಲ್ಲ ನೋಡಿ.
Hello, Jason.
ಈಗ ನಾವೀಗ ಬಂದ್ವಿ ಹೋಟೆಲ್ ಹತ್ರ. ನೋಡಿ hotel. Jaisingh.
See this. This guy not eating you. You not drinking. What drinking? This uh, chicken. Malla malla chicken ati. Only one jana khaing this.
ಒಂಜಿ ಜನ.
One jana. I'm here biting Jai Singh. One jana malla piece. This khaing this. I'm here not khaing this.
ನೋಡಿ, ನಮ್ಮ ಜಯಸಿಂಗ್ ಎಲ್ಲ ತಿಂದು ಖಾಲಿ ಮಾಡಿ ಬಿಟ್ಟಿದ್ದಾನೆ ನೋಡಿ.
Thank you, thank you Karan.
Thank you Karan, ಬೇವರ್ಸಿ.
ಏನ ಏನ್ ಬೇವರ್ಸಿ?
ಎಂತ ಗೊತ್ತುಂಟ, ನಾವು ಗಟ್ಟಿ ತಿಂದು ಬಂದ್ವಿ. ಆ, ಬಂಜಿ ಎಲ್ಲ ಫುಲ್ ಆಯಿತು. ಬಂಜಿ ಎಲ್ಲ, ಸಾರಿ, ಹೊಟ್ಟೆ ಎಲ್ಲ ಫುಲ್ ಆಯಿತು. ಈಗ ಪುನಃ ನಾವು ರೂಮಿಗೆ ಹೋಗ್ತಾ ಇದ್ದೇವೆ, ಜಯಸಿಂಗ್ ಮತ್ತೆ ನಾವು. ಬಡ ಆಗ್ತಿತ್ತು ನಮಗೆ. ಹಾಗೆ ನಾವು ಆ, ಕೆಳಕ್ಕೆ ಹೋಗಿ ಒಂದು ಹೋಟೆಲಿಗೆ ಹೋಗಿ ತಿಂದ್ವಿ. ನಾನು ಇದು ತಿಂದೆ ಅಂತ ಅದಕ್ಕೆ ಚಿಕನ್ ಚಿಕನ್.
Grill, grill.
Grill, grill. ಅದು ಹಾಫ್ ಹಾಫ್, ಅರ್ಧ ಅರ್ಧ ಗ್ರಿಲ್ ಆಗ್ತದೆ ನೋಡಿ. ಅದು ನಾನು ತಿಂದೆ, ಹಾಫ್ ತಿಂದೆ.
ಒಂದು ಸೋರ್ಮ.
ಆ, ಆ, ಇವನು ಒಂದು ಚಿಕನ್ ಶವರ್ಮದಿಂದ.
ಒಂದು ರೆಡ್ ಜ್ಯೂಸ್.
ಆ, ಆಮೇಲೆ ಮ್ಯಾಂಗೋ ಜ್ಯೂಸು ಕುಡಿದ್ವಿ. ಎಲ್ಲರೂ ಮಲಗಿದ್ದಾರೆ ಈಗ. ಸೊ ನಾವು
ಮಲ್ಲ ಕಾಸು ಬಚತ್ ಆಗ್ತದೆ.
ಉಂಟು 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 ಪಾತಿರೋದಿಲ್ಲ ತಗೊಂಡು.
ಓನ್ಲಿ ಮಲ್ಲ ಮಲ್ಲ ಬಾತಿರ ಕಾಮ್ ಕಾಮ್ ಬೇರೆ.
ಹಾಗೆ ಹಾಗೆ ಈಗ ನಾವು ರೂಮಿಗೆ ಈಗ ಕೂಡ ಬಂದ್ವಿ. ರೂಮಿಗೆ ಬಂದ್ವಿ. ಈಗ ರೂಮಲ್ಲಿ ಇವನ್ ಸೌಂಡ್ ಮಾಡುದು. ಕೀ ತೆಗು, ಕೀ ತೆಗು, ತೆಗು, ಕೀ ಕೀ ತೆಗು.
ಏನು ಕೀ ಆಗ್ತದೆ ಕೊರಿಯ.
ಕೀ ತೆಗು ಮಾರೆ.
ದಿಪ್ಪ.
ಒಂದು ತಲೆ ತಲೆ ಸರಿ ಇಲ್ಲದಾಗೆ ಮಾಡುದು. ಓಪನ್ ಮಾಡು.
ಹಾಂ, ಓಪನ್ ಆಗ್ತದೆ.
ಹ್ಞೂ.
ಹಾಂ, ಒಂದು ಓಪನ್.
ಹ್ಞೂ. ಇಬ್ಬರು ಇಬ್ಬರು ಮಲಗಿದ್ದಾರೆ. ನಾವು ಇಲ್ಲಿಗೆ ವಿಡಿಯೋವನ್ನು ಸ್ಟಾಪ್ ಮಾಡ್ತೇವೆ. ಇನ್ನು ನಾಳೆ ವಿಡಿಯೋದಲ್ಲಿ ನಾವು ಸಿಗ್ತೇವೆ. ಆ, ನಾವೀಗ ಎಂತಕ್ಕೆ ಗೊತ್ತುಂಟು, ಈಗ ಕನ್ನಡದಲ್ಲಿ ನಾವೀಗ ವ್ಲಾಗಿಂಗ್ ಯಾಕೆ ಮಾಡೋದಂದರೆ, ಹೀಗೆ ನೋಡುವ ಅಂತೇಳಿ ಮಾಡೋದಷ್ಟೇ, ಮತ್ತು ಬೇರೆ ಏನು ಇದಿಲ್ಲ. ನಾವು ಯಾವತ್ತಿದ್ರೂ ತುಳುವರೇ. ನಾವು ತುಳು ಭಾಷೆಯನ್ನು ನಾವು ಯಾವತ್ತೂ ಕೂಡ ಬಿಟ್ಟು ಕೊಡುವುದಿಲ್ಲ. ಹಾಗೆ ಒಂದು ನೋಡುವ ಅಂತೇಳಿ, ಇದರಲ್ಲಿ ಎಷ್ಟು ವ್ಯೂಸ್ ಬರ್ತದೆ ಅಂತೇಳಿ ನೋಡುವ ಅಂತೇಳಿ ನಾವು ಕನ್ನಡದಲ್ಲಿ ವಿಡಿಯೋ ಮಾಡಿದ್ದು. ಮಾಡ್ತಾ ಇರ್ತೇವೆ ಅಪರೂಪಕ್ಕೊಮ್ಮೆ. ಇದು ಯಾವಾಗಾದರೂ ಮಾಡ್ತಾ ಇರ್ತೇವೆ. ಇದು ಡೈಲಿ ಮಾಡಿದರೂ ಮಾಡ್ಬೋದು. ಆದರೆ ತುಳುವನ್ನು ನಾವು ಯಾವತ್ತೂ ಕೂಡ ಬಿಟ್ಟು ಕೊಡುವುದಿಲ್ಲ. ಓಕೆ, ಹಾಗಾದರೆ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಾವು ಸಿಗುವ. ಅಲ್ಲಿ ತನಕ tata, bye bye, good night, good night from Dubai Al Khail Gate. <laughs> See this guy, Jai Singh.